ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಪಿತೃಪಕ್ಷದ ಬಗ್ಗೆ ಒಂದಷ್ಟು ಮಾಹಿತಿ ಅನ್ನುವಂಥದ್ದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಸನಾತನ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬನೂ ಕೂಡ ಮೂರು ಋಣಗಳನ್ನ ಹೊಂದಿರ್ತಾನೆ. ಆ ಋಣಗಳು ಯಾವುದಂತ ಕೇಳಿದ್ರೆ, ಒಂದು ದೇವಋಣ, ಎರಡು ಋಷಿ ಋಣ, ಮೂರನೇದಾಗಿ ಪಿತೃಋಣ. ಪ್ರತಿಯೊಬ್ಬರೂ ಈ ಮೂರು ಋಣಗಳಿಂದ ಮುಕ್ತನಾಗಬೇಕು. ಇಲ್ಲವಾದಲ್ಲಿ ನಮ್ಮ ಮರಣದ ನಂತರ ನಮ್ಮ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ ಅಂಥೇಳಿ ಹೇಳ್ತಾರೆ. ಮೊದಲನೇದಾಗಿ ನಾವು ದೇವಋಣವನ್ನ ಹೇಗೆ ತೀರಿಸಬಹುದು ಅಂತೇಳಿ ನೋಡಿದ್ರೆ, ಭಗವಂತನ ಅರ್ಚನೆ, ಆರಾಧನೆ, ವ್ರತ, ಹೋಮ, ಹವನ, ಯಜ್ಞಯಾಗಾದಿಗಳನ್ನ ಮಾಡುವುದರಿಂದ ಮತ್ತು ಪ್ರಾರ್ಥನೆ ಎನ್ನುವಂಥದ್ದನ್ನು ಮಾಡುವುದರಿಂದ ದೇವತೆಗಳು ಸಂಪ್ರೀತರಾಗ್ತಾರೆ. ಆದ್ದರಿಂದ ನಮಗೆ ದೇವನ ಋಣದಿಂದ ಮುಕ್ತಿ ಎನ್ನುವಂಥದ್ದು ಸಿಗ್ತದೆ. ಎರಡನೆಯದಾಗಿ ಋಷಿ ಋಣ. ಋಷಿಮುನಿಗಳು ಬಿಟ್ಟು ಹೋಗಿರುವ ವೇದ, ಪುರಾಣ, ಉಪನಿಷತ್ತು ಇವುಗಳನ್ನು ಅಧ್ಯಯನವನ್ನು ಮಾಡಿ ಜ್ಞಾನವನ್ನು ಸಂಪಾದಿಸಿಕೊಂಡರೆ ಋಷಿ ಋಣದಿಂದ ನಾವು ಮುಕ್ತರಾಗ್ತೇವೆ. ಇನ್ನು ಮೂರನೆಯದಾಗಿ ಪಿತೃಋಣ. ಪಿತೃ ಎಂದರೆ ಗತಿಸಿರುವ ನಮ್ಮ ಪೂರ್ವಜರು. ಮನುಷ್ಯನು ಈ ಭೂಮಿಗೆ ಬರಲು ಭಗವಂತನು ಕಾರಣವಾದರೂ ಲೌಕಿಕವಾಗಿ ಅವರವರ ಮಾತಾಪಿತೃಗಳೇ ಕಾರಣ. ಅದೇ ಕಾರಣಕ್ಕೆ ನಾವು ಅವರುಗಳಿಗೆ ಋಣಿಯಾಗಿರ್ಬೇಕು. ಈ ಋಣವನ್ನ ಸ್ವಲ್ಪವಾದರೂ ತೀರಿಸಬೇಕು ಅಂತಂದ್ರೆ ಆ ಗತಿಸಿದ ಪಿತೃಗಳಿಗೆ ಈ ಪಿತೃಪಕ್ಷದಲ್ಲಿ ಶ್ರಾದ್ದ ಅಥವಾ ತರ್ಪಣಾದಿಗಳನ್ನ ಮಾಡಬೇಕಾಗ್ತದೆ. ಅಂದರೆ ಅವರ ಮರಣೋತ್ತರದ ಪ್ರಯಾಣ ಸುಖಕರವಾಗಿರಲಿ ಎಂದು ಮಾಡುವ ಕಾರ್ಯವೇ ಇದಾಗಿದೆ. ಈ ಸತ್ಕಾರ್ಯಕ್ಕಾಗಿಯೇ ಒಂದು ಸಂಪೂರ್ಣ ಮಾಸವನ್ನೇ ಮೀಸಲ ಮೀಸಲಿಡಲಾಗಿದೆ. ಈ ಸತ್ಕಾರ್ಯಕ್ಕಾಗಿ ಒಂದು ಸಂಪೂರ್ಣ ಪಕ್ಷವನ್ನೇ ಮೀಸ್ ಮೀಸಲಾಗಿ ಇಡಲಾಗಿದೆ. ಈ ಪಕ್ಷವನ್ನ ಅಪರ ಪಕ್ಷ ಅಥವಾ ಮಹಾಲಯ ಪಕ್ಷ ಅಂತಲೂ ಕೂಡ ಕರೆಯುತ್ತಾರೆ. ಅದಕ್ಕಾಗಿಯೇ ಈ ಪಕ್ಷದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಲಾಗುವುದಿಲ್ಲ. ಯಾಕೆಂದರೆ ಈ ಪಕ್ಷದಲ್ಲಿ ನಮ್ಮ ಗತಿಸಿದ ಪಿತೃಗಳು ಸೂಕ್ಷ್ಮ ರೂಪದಿಂದ ಭೂಮಿಗೆ ಬಂದು ನಾವು ಕೊಡುವಂಥದ್ದನ್ನ ಸ್ವೀಕರಿಸುತ್ತಾರೆ ಎಂದು ಗರುಡ ಪುರಾಣದಲ್ಲಿ ತಿಳಿಸ್ತಾರೆ. ಯಾರು ಪಿತೃಕಾರ್ಯವನ್ನ ಸರಿಯಾಗಿ ಮಾಡುವುದಿಲ್ಲವೋ ಅಂಥವರು ಮಾಡುವ ಯಾವುದೇ ಪೂಜೆಯನ್ನು ದೇವರು ಕೂಡ ಸ್ವೀಕರಿಸುವುದಿಲ್ಲ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ.
ಗತಿಸಿದ ವ್ಯಕ್ತಿಯೊಬ್ಬನ ಮೂರು ತಲೆಮಾರಿನ ಆತ್ಮಗಳು ಪಿತೃಲೋಕದಲ್ಲಿ ಇರುತ್ತವೆ. ಈ ಪಿತೃಲೋಕ ಭೂಮಿ ಮತ್ತು ಸ್ವರ್ಗದ ನಡುವೆ ಸ್ಥಿತವಾಗಿರ್ತದೆ. ಈ ಲೋಕದ ಅಧಿಪತಿ ಯಮಧರ್ಮರಾಜನಾಗಿರ್ತಾನೆ. ಯಾವಾಗ ಪ್ರಸ್ತುತ ತಲೆಮಾರಿನ ಒಬ್ಬ ವ್ಯಕ್ತಿ ಮರಣ ಹೊಂದುತ್ತಾನೋ ಆಗ ಆ ವ್ಯಕ್ತಿಯ ಹಿಂದಿನ ಮೂರನೇ ತಲೆಮಾರಿನ ಆತ್ಮವು ಪಿತೃಲೋಕದಿಂದ ಸ್ವರ್ಗಲೋಕವನ್ನ ಸೇರಿಕೊಳ್ಳುತ್ತದಂತೆ. ಆದ್ದರಿಂದಲೇ ಪಿತೃಲೋಕದಲ್ಲಿ ಮೂರು ತಲೆಮಾರಿನ ಆತ್ಮಗಳು ಮಾತ್ರ ಇರುತ್ತವೆ. ಈ ಸಮಯದಲ್ಲಿ ತಮ್ಮ ವಂಶಜರ ಮನೆಗಳಿಗೆ ಸೂಕ್ಷ್ಮ ರೂಪದಲ್ಲಿ ಆಗಮಿಸುತ್ತಾರೆ. ಪಿತೃಗಳಿಗೆ ಸರಿಯಾಗಿ ಶ್ರಾದ್ದ ಕಾರ್ಯ ಅಥವಾ ತರ್ಪಣಾದಿಗಳನ್ನ ನೀಡದೇ ಇದ್ದಾಗ ಪಿತೃದೋಷವು ಬರ್ತದೆ. ಅದು ಹೇಗೆ ಬರ್ತದೆ ಅಂತ ಕೇಳಿದ್ರೆ, ನಮ್ಮ ಜಾತಕಗಳನ್ನ ತೋರಿಸಿದಾಗ ಕೆಲವು ಕಡೆಗೆ ಹೇಳ್ತಾರೆ, ಜಾತಕದಲ್ಲಿ ಪಿತೃದೋಷ ಎನ್ನುವಂಥದ್ದು ಇದೆ, ಅದಕ್ಕಾಗಿ ನಿಮ್ಮ ಹಲವು ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಅಡೆತಡೆಗಳು ಆಗ್ತಾ ಇದೆ ಅಂತ. ಅದಷ್ಟೇ ಅಲ್ಲದೆ ಈ ದೋಷದಿಂದ ಕುಟುಂಬದಲ್ಲಿ ಹಲವು ರೀತಿಯ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳು ಕೂಡ ಇರ್ತವೆ. ಇನ್ನು ಈ ಮಹಾಲಯ ಪಕ್ಷದಲ್ಲಿ ಅಪಮೃತ್ಯು ಅನ್ನುವಂಥದ್ದನ್ನ ಹೊಂದಿರತಕ್ಕಂಥವರು ಕುಟುಂಬದಲ್ಲಿ ಯಾರಾದರೂ ಇದ್ರೆ ಅವರಿಗೆ ಯಾವ ದಿನದಂದು ತರ್ಪಣಾದಿಗಳನ್ನ ಅಥವಾ ಪಿಂಡ ಪ್ರದಾನಾದಿಗಳನ್ನ ಮಾಡಬೇಕು ಮತ್ತು ಈ ಪಿತೃಪಕ್ಷದ ಆಚರಣೆ ಎನ್ನುವಂಥದ್ದು ಪ್ರಾರಂಭವಾಗಿದ್ದು ಹೇಗೆ ಎನ್ನುವಂಥದ್ದನ್ನೆಲ್ಲ ಕೂಡ ಮುಂದೆ ತಿಳಿದುಕೊಳ್ಳೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಎನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು.